ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Public Choice Kannada. ನಾನು ಮಿಸ್ಟರ್ ಮಧು. ಏನು ವಿಜುವಲ್ಸ್ ನೋಡ್ತಾ ಇದ್ದೀರಾ, ಇದು ಯಾವುದೋ ಒಂದು ಫಂಕ್ಷನ್ನಲ್ಲಿ ಮೊಬೈಲ್ ಯೂಸ್ ಮಾಡ್ಕೊಂಡು ಕೂತ್ಕೊಳ್ಳುವಂಥ ವಿಜುವಲ್ಸ್ ಅಲ್ಲ. ಒಬ್ಬ ಆರೋಪಿ ಅಥವಾ ಒಬ್ಬ ಅಪರಾಧಿ ತಪ್ಪು ಮಾಡಿದಾಗ ಅವನ ಮನ ಪರಿವರ್ತನೆ ಆಗಲಿ, ಅವನಲ್ಲಿರ್ತಕ್ಕಂಥ ಕ್ರೂರತ್ವ ಸತ್ತೋಗಿ ಮನುಷ್ಯತ್ವ ಬೆಳೀಲಿ ಅನ್ನೋ ಉದ್ದೇಶಕ್ಕೆ ಅವರನ್ನು ಜೈಲಿಗೆ ಹಾಕಿರ್ತಾರೆ. ಸೊ ಅವರು ತಪ್ಪು ಮಾಡಿದ್ದಾರೆ ಅನ್ನೋ ಒಂದು ಆರೋಪದಲ್ಲಿ ಅಥವಾ ತಪ್ಪು ಮಾಡಿದ್ದಾರೆ ಅನ್ನೋ ಒಂದು ಅಪರಾಧಿಯಾಗಿ ಆಮೇಲೆ ಕೋರ್ಟಲ್ಲಿ ಅವರಿಗೆ ಶಿಕ್ಷೆಯನ್ನು ವಿಧಿಸಿರುತ್ತೆ. ಆ ಶಿಕ್ಷೆಯನ್ನು ಅನುಭವಿಸ್ಕೊಂಡು ಬರಲಿ, ಅವನ ಮನಸ್ಸು ಅವ್ನು ಮಾಡಿದಂತಹ ತಪ್ಪಿಗೆ ಪಶ್ಚಾತ್ತಾಪ ಪಟ್ಕೊಂಡು ಪರಿವರ್ತನೆಯಾಗಿ ಬರಲಿ, ಮನ ಪರಿವರ್ತನಾ ಕೇಂದ್ರ ಅದು ಜೈಲು, ಅದು ಪರಪ್ಪನ ಅಗ್ರಹಾರ. ಸೊ ಇಂಥ ಜೈಲಲ್ಲಿ ಆರಾಮಾಗಿ ಈ ರೀತಿ ಮೊಬೈಲ್ ಯೂಸ್ ಮಾಡಿಕೊಂಡು ಫೇಸ್ಬುಕ್ಕು ಯೂಟ್ಯೂಬು ನೋಡಿಕೊಂಡು ಇರ್ತಾರೆ ಅಂತಂದರೆ ಎಲ್ಲೋಗಿದೆ ವ್ಯವಸ್ಥೆ? ದಯಾನಂದ್ ಅವರು ಸ್ಟ್ರಿಕ್ಟ್ ಆಫೀಸರು, darshan ಅವರಿಗೆ ಹಾಸಿಗೆ ದಿಂಬು ಕೊಡ್ತಾ ಇಲ್ವಂತೆ, ಅವರಿಗೆ ಭಾಳ ಸ್ಟ್ರಿಕ್ಟಾಗಿ ಕೊಟ್ಟಿದ್ದಾರಂತೆ, ರೂಮಲ್ಲೇ ಕೂಡ ಹಾಕಿದಾರಂತೆ. ಯಾವ ಸ್ಟ್ರಿಕ್ಟ್ ಆಫೀಸರ್ ಇದ್ರು ಈ ರೀತಿ ಇರ್ತಾರೆ ಅಂದರೆ ಇನ್ನು ವ್ಯವಸ್ಥೆ ಇನ್ನು ಯಾವ ಲೆವೆಲ್ಗೆ ಹೋಗಿದೆ? ಯಾರು ಮೊಬೈಲ್ ಕೊಟ್ಟಿರ್ತಾರೆ ಅವ್ರಿಗೆಲ್ಲ? ಅದೇ ಒಬ್ಬ ನಟ, ಯಾವುದೇ ರೀತಿ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಒಬ್ಬ ನಾರ್ಮಲ್ ಸಿನಿಮಾ ರಂಗದಲ್ಲಿ ಒಂದು ಹೆಸರು ಮಾಡಿದಂತಹ ನಟ, ಅನೇಕ ಅಭಿಮಾನಿಗಳನ್ನು ಬಳಸಿದಂತಹ ನಟ, ಅನೇಕ ಅಭಿಮಾನಿಗಳನ್ನು ಹೊಂದಿರತಕ್ಕಂತಹ ನಟ, ಆ ನಟನಿಗೋಸ್ಕರ ಎಷ್ಟೋ ಅಭಿಮಾನಿಗಳು ಅಣ್ಣ ನೀವು ಹೊರಗಡೆ ಬನ್ನಿ ಅಂತ ಕಾಯ್ತಾ ಇರ್ತಕ್ಕಂಥ ಒಬ್ಬ ನಟ, ಅಂಥ ನಟನಿಗೆ ಹಾಸಿಗೆ ದಿಂಬು ಬೇಕು ಅಂತಂದರೆ ಅವರಿನ್ನೂ ವಿಚಾರಣಾಧಿ ಕೈದಿ, ಅಂದರೆ ಅವರಿಗೆ ಶಿಕ್ಷೆ ಪ್ರ ವಿಧಿಸಿರ್ತಕ್ಕಂಥ ಕೈದಿ ಅಲ್ಲ, ವಿಚಾರಣಾಧಿ ಕೈದಿ. ಅವರಿಗೆ ಹಾಸಿಗೆ ದಿಂಬು ಬೇಕು ಅಂತ ಅಂದರೆ ಅವರು ಜೈಲಲ್ಲಿ ಪರದಾಡ್ತಕ್ಕಂಥ ಪರಿಸ್ಥಿತಿ ಇದೆ. ಅದೇ ಒಬ್ಬ ಉಮೇಶ್ ರೆಡ್ಡಿ, ಒಬ್ಬ ರೇಪಿಸ್ಟ್, ಇಡೀ ಕುಖ್ಯಾತ ಕ್ರಿಮಿನಲ್ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಅಂಥ ಒಂದು ಹೆಸರು ಮಾಡಿದಂಥ ಕ್ರಿಮಿನಲ್ಗೆ ಆರಾಮಾಗಿ ಕೂತ್ಕೊಂಡು ಮೊಬೈಲ್ ನೋಡಪ್ಪ, ನೀನು ಯೂಟ್ಯೂಬ್ ನೋಡಪ್ಪ, ಫೇಸ್ಬುಕ್ ನೋಡಪ್ಪ, ನೀನು ಯಾವುದಾದ್ರೂ ನಿನಗೆ ಬೇಕಾದಂಥ ಇಷ್ಟವಾದ ಕಲರ್ ಕಲರ್ ಪಿಕ್ಚರ್ಗಳು ನೋಡಪ್ಪ ಅಂತ ಅವರಿಗೆ ಮೊಬೈಲ್ ಕೊಟ್ಟಿರ್ತೀರಿ. ಅದು ಸ್ಮಾರ್ಟ್ ಫೋನ್, ನಾರ್ಮಲ್ ಫೋನ್ ಅಲ್ಲ, ಸ್ಮಾರ್ಟ್ ಫೋನು. ಕೆಲವು ಸ್ಮಾರ್ಟ್ ಫೋನ್ಗಳು ಇದೆ, ಆಯಿತಾ? ಸೊ ಆ ಥರ ಕೂತ್ಕೊಂಡು ನೋಡಪ್ಪ ಅಂತ ನೀನು ಮೊಬೈಲ್ ಕೊಡ್ಬೋದು, ಮೊಬೈಲ್ ಬಳಸ್ಬೋದು, ಆರಾಮಾಗಿ ಕೂತ್ಕೊಂಡು ಮಾತಾಡಪ್ಪ ಅಂತ. ಅಂದರೆ ಈ ಇವ್ರ ಥರ ಅವರಿಗೆ ದರ್ಶನ್ಗೂ ಈ ಥರ ರಾಜಾತಿಥ್ಯ ಕೊಡಿ ಅನ್ನೋದಲ್ಲ ಪ್ರಶ್ನೆ. ಅಂದರೆ ಒಬ್ಬ ನಟ darshan ಅವರು ಇನ್ನು ವಿಚಾರಣಾಧಿ ಕೈದಿಯಾಗಿದ್ರೂ ಅವರಿಗೆ ಯಾವುದೇ ರೀತಿ ಸೌಲಭ್ಯ ಕೊಡ್ತಾ ಇಲ್ಲ. ಅಂದರೆ ಮೀನ್ಸ್ ಬೇಸಿಕ್ ನಾನು ಅಷ್ಟೇ ಕೊಡ್ತಾ ಇದ್ದೀನಿ ಅಂತ ಅರ್ಧ ಕಂಬಳಿ ಕೊಡ್ತಾ ಇದ್ದಾರಂತೆ. ಅದಕ್ಕೆ ಕೋರ್ಟ್ ಚೀಮಾರಿ ಹಾಕಿದೆ. ಆಲ್ರೆಡಿ ಕೋರ್ಟ್ ಒಂದು ವಾರ್ನಿಂಗ್ ಕೊಟ್ಟಿದೆ, ನೀವು ಬೇಸಿಕ್ ರಿಕ್ವೈರ್ಮೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ವಾರ್ನಿಂಗ್ ಕೊಟ್ಟಿದೆ. ಆ್ಯಕ್ಚುಲಿ ಇವರೇನು darshan ಪರ ವಕೀಲರು ಸುನೀಲ್ ಅವರು ಏನು ವಾದವನ್ನು ಮಂಡಿಸಿದ್ರು, darshan ಅವರಿಗೆ ಮಿನಿಮಮ್ ಬೇಸಿಕ್ ರಿಕ್ವೈರ್ಮೆಂಟ್ ಕೊಡ್ತಾ ಇಲ್ಲ, ನೀವು ಕೊಡಿ ಅಂತ ಆದೇಶ ಹೊರಡಿಸಿದ ಮೇಲೂ ಕೊಡ್ತಾ ಇಲ್ಲ ಅಂತ ಏನು ವಾದವನ್ನು ಮಂಡಿಸಿದ್ರು. ಅದಾದಮೇಲೆ ಚೀಮಾರಿ ಹಾಕಿದೆ, ನೀವು ಅರ್ಧ ಕಂಬಳಿ ಕೊಡ್ತಾ ಇದ್ದೀರಾ, ಬೇಸಿಕ್ ಇಮಿಡಿಯೇಟ್ ಕೊಡಿ, ಅವ್ರನ್ನ ಮತ್ತೆ ಒಂದು ಒಂದು ಕೋಣೆಯಲ್ಲಿ ಕೂಡ ಹಾಕ್ಬಿಡಿ, ಹೊರಗಡೆ ಬಿಡಿ, ಬೇರೆ ಕೈದಿಗಳ ಥರನೇ ಬಿಡಿ, ಅಂತ ಒಂದು ಆದೇಶನ ಹೊರಡಿಸಿದೆ. ಅದನ್ನು ಕೊಡಲಿಕ್ಕೆ ನಾನು ತುಂಬ ಸ್ಟ್ರಿಕ್ಟು ಅಂತ ತೋರಿಸ್ಕೊಳ್ಳೋದಿಕ್ಕೂ ಅಥವಾ ಮಾಧ್ಯಮದಲ್ಲಿ ನಮ್ಮ ಜೈಲು ಎಷ್ಟು ಕಠಿಣವಾಗಿದೆಯಪ್ಪ ಅಂತ darshan ಅವರಿಗೆ ಎಷ್ಟು ಸ್ಟ್ರಿಕ್ಟಾಗಿ ನೋಡ್ಕೋತಾ ಇದೆಯಪ್ಪ ಅಂತ ತೋರಿಸ್ಕೊಳ್ಳೋದಿಕ್ಕೂ ಏನೋ ಅಂಥವು ಅಷ್ಟು ಸ್ಟ್ರಿಕ್ಟಾಗಿ ನೋಡ್ಕೊಳ್ತಾ ಇರ್ತಕ್ಕಂಥ darshan ಅವ್ರು ನೋಡ್ಕೋತಾ ಇದ್ದಾರೆ. ಆದರೆ ಒಬ್ಬ ಕ್ರಿಮಿನಲ್, ಒಬ್ಬ ರೇಪಿಸ್ಟ್ಗೆ ಆರಾಮಾಗಿ ರಾಜಾತಿಥ್ಯ ಕೊಟ್ಟಿದ್ದಾರೆ. ಎಲ್ಲೋಗಿದೆ ನಮ್ಮ ವ್ಯವಸ್ಥೆ, ಹೇಗಿದೆ? ಅಂದರೆ ನೋಡೋದಕ್ಕೆ ಏನು ಕಾಣುತ್ತೋ ಅದು ಮಾತ್ರ ತುಂಬ ಕಠಿಣವಾಗಿದೆ, ತುಂಬ ಶಿ ತುಂಬ ಜೈಲಂದರೆ ತುಂಬ ಕಠಿಣವಾಗಿರುತ್ತೆ ಅನ್ನೋದು ತೋರಿಸ್ಕೊಡೋದ ರೀತಿ ಇದನ್ನೆಲ್ಲ ಕೊಡೋಕ್ಕಾಗುತ್ತೆ. ಬ ಈ ರೀತಿ ಒಂದು ವಿಡಿಯೋಗಳು ಬಂದಾಗ ಈಗ ಸದ್ಯದಲ್ಲಿ ಸಿ ಎಂ ರಿಯಾಕ್ಷನ್ ಕೊಟ್ಟಿದ್ದಾರೆ, ಇನ್ನೂ ನನಗೆ ಬಂದಿಲ್ಲ ಆ ವಿಡಿಯೋಗಳ ಬಗ್ಗೆ ನಾನು ಮಾಹಿತಿ ತೊಗೋತೀನಿ ಅಂತ. ನೋಡೋಣ ಮುಂದೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ. ಇದಕ್ಕಿಂತ ಮುಂಚೆ ಸುಪ್ರೀಂ ಕೋರ್ಟ್ ವಾರ್ನಿಂಗ್ ಕೊಟ್ಟಿತ್ತು, ಎಲ್ಲ ಜೈಲ್ಗಳು ಜೈಲ್ಗಳಿಗೂ ಆದೇಶವನ್ನು ಕೊಟ್ಟಿತ್ತು. ಯಾವಾಗ darshan ಅವ್ರದ್ದು ಕೆಲವೊಂದು ಫೋಟೋಸ್ ವೈರಲ್ ಆಯಿತು, ಕೆಲವೊಂದು ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ ಅಂತ. ಸೊ ಅದಾದಮೇಲೆ ಯಾವ ಜೈಲಿನಲ್ಲೂ ರಾಜಾತಿಥ್ಯ ಅಂತ ಇರಬಾರ್ದು, ಏನು ಮ್ಯಾನ್ಯುಯಲ್ ಇದೆ ಆ ಪ್ರಕಾರ ನಡ್ಕೋಬೇಕು ಅಂತ ಸ್ಟ್ರಿಕ್ಟ್ ವಾರ್ನಿಂಗ್ ಕೊಡ್ತು ಸುಪ್ರೀಂ ಕೋರ್ಟ್ ಎಲ್ಲ ಕೋರ್ಟ್ಗಳಿಗೂ, ಸಾರಿ ಎಲ್ಲ ಜೈಲ್ಗಳಿಗೂ. ಆದ್ರೂ ವ್ಯವಸ್ಥೆ ಅನ್ನೋದು ಹೇಗಿದೆ ಅಂದರೆ, ನಮ್ಮ ವ್ಯವಸ್ಥೆ ಜನರ ಕಣ್ಣಿಗೆ ಕಾಣಿಸುತ್ತಲ್ಲ, ಆ ಕಾಣೋದೆಲ್ಲ ತುಂಬ ಬೆಳ್ಳಗೆ ಹಾಲಿನಂತೆ ಕಾಣುತ್ತೆ. ಯಾವಾಗ ಬದಲಾಗುತ್ತೆ ನೋಡೋಣ, ಕಾದು ನೋಡೋಣ. ಸೊ ಈ ವಿಜುವಲ್ಸ್ ಎಲ್ಲ ನೋಡ್ಕೊಂಡ್ಬಂದ್ಬಿಡಿ.
मिल रहा है तरुण भाई, लेकिन ये क्या हो रहा है आज समझ लो आज पकड़ा ना टेन ओ क्लॉक, कल टेन ओ क्लॉक को उड़ जाता, सेम हो रहा है।
हाँ, जा रहे हैं, मेरा भी ऐसा ही हुआ। एवरी डे वैसा वैसा हुआ, एक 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 महीने तक ऐसा ही हुआ। आपका आपका फोन आ, आ, इसको
not C five
ನಿನ್ನ ಪ್ರಾಬ್ಲಮ್ ಏನು? ಏನಿಲ್ಲ, ಸುಮ್ಮನೆ ಒಂದು ಕೊರಿತಾ ಇದ್ದೀನಿ. ನಿಮಗೆ ಲಾಯರ್ಗೆ ಯಾರು ಒಬ್ರು ಮಾತಾಡಿ ಸಮಾಧಾನ.
मिल रहा है तरुण भाई, लेकिन ये क्या हो रहा है आज समझ लो आज पकड़ा ना टेन ओ क्लॉक, कल टेन ओ क्लॉक को उड़ जाता, सेम हो रहा है।
हाँ, जा रहे हैं, मेरा भी ऐसा ही हुआ। एवरी डे वैसा वैसा हुआ, एक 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 महीने तक ऐसा ही हुआ। आपका आपका फोन आ, आ, इसको।
Not C five.
ನಿನ್ನ ಪ್ರಾಬ್ಲಮ್ ಏನು? ಏನಿಲ್ಲ, ಸುಮ್ಮನೆ ಒಂದು ಕೊರಿತಾ ಇದ್ದೀನಿ. ನಿಮಗೆ ಲಾಯರ್ಗೆ ಯಾರು ಒಬ್ರು ಮಾತಾಡಿ ಸಮಾಧಾನ.
ಕರೆಕ್ಟಾಗಿ ಹೇಳ್ದೆ ಗುರು. ಮನೆಯವರೇ ಅರ್ಥ ಮಾಡ್ಕೊಳ್ಳಲ್ಲ.
ಇದು ಅಲ್ಲಿ ಮಾತಾಡ್ತಾ ನಾನು ಮಾತಾಡ್ತೀನಿ.
मिल रहा है करो भाई, लेकिन ये क्या हो रहा है आज समझ लो, आज पकड़ा ना टेन ओ क्लॉक, कल टेन ओ क्लॉक को उड़ता सेम हो रहा है।
हाँ, जा रहे हैं, मेरा भी ऐसा ही हुआ। एवरी डे वैसा वैसा हुआ, एक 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 महीने तक ऐसा ही हुआ। आपका आपका फोन आ, इसको।
Not C five.
ನಿನ್ ಪ್ರಾಬ್ಲಮ್ ಏನು? ಏನಿಲ್ಲ, ಸುಮ್ಮನೆ ಒಂದು ಕೊರಿತಾ ಇದ್ದೀನಿ.
ಇವರಿಗೆ ಲಾಯರ್ಗೆ ಯಾರು ಒಬ್ರು ಮಾತಾಡಿ ಸಮಾಧಾನ.
ಯಾರು ನಿಜವಾಗ್ಲೂ ಇಷ್ಟ್ ದಿನ ಜೈಲಲ್ಲಿ ನೆಮ್ಮದಿಯಾಗಿದ್ದು, ನೀವು ಬಂದ್ರೆ ನಮ್ ನೆಮ್ಮದಿ ಹೋಗ್ಬಿಡ್ತು. ನೀವು ನೀವು ಬಂದ್ರೆ ನೆಮ್ಮದಿ ನಮ್ಗೆ.
ನಾವು ಅಂತ ಇದು ಸೇರಿಸ್ತಿರೋದು ಯಾಕೆ? ನಾವು ನಮ್ಮನ್ನು ಸೇರಿಸ್ತಿರೋದು ನಾವು ಅಂತ
ನೀನೇ ನಿನ್ ಪ್ರಾಬ್ಲಮ್ ಏನು? ಏನಿಲ್ಲ, ಸುಮ್ಮನೆ ಒಂದು ಕೊರಿತಾ ಇದ್ದೀನಿ.
ಇವರಿಗೆ ಲಾಯರ್ಗೆ ಯಾರು ಒಬ್ರು ಮಾತಾಡಿ ಸಮಾಧಾನ ಮಾಡಿದ್ರೆ ಸಾಕು.
ನೋಡ, ಇನ್ನೇನು ಇಪ್ಪತ್ತು ವರ್ಷ ಆಯ್ತು, ಓದಿ.
ಯಾರು ನಿಜವಾಗ್ಲೂ ಇಷ್ಟ್ ದಿನ ಜೈಲಲ್ಲಿ ನೆಮ್ಮದಿಯಾಗಿದ್ದು, ನೀವು ಬಂದ್ರೆ ನಮ್ ನೆಮ್ಮದಿ ಹೋಗ್ಬಿಡ್ತು. ನೀವು ನೀವು ಬಂದ್ರೆ ನೆಮ್ಮದಿ ನಮ್ಗೆ.
ನಾವು ಅಂತ ಇದು ಸೇರಿಸ್ತಿರೋದು ಯಾಕೆ? ನಾವು ನಮ್ಮನ್ನು ಸೇರಿಸ್ತಿರೋದು ನಾವು ಅಂತ.
ನೀನೇ ನಿನ್ ಪ್ರಾಬ್ಲಮ್ ಏನು? ಏನಿಲ್ಲ, ಸುಮ್ಮನೆ ಒಂದು ಕೊರಿತಾ ಇದ್ದೀನಿ.
ಇವರಿಗೆ ಲಾಯರ್ಗೆ ಯಾರು ಒಬ್ರು ಮಾತಾಡಿ ಸಮಾಧಾನ ಮಾಡಿದ್ರೆ ಸಾಕು.
ನೋಡ, ಇನ್ನೇನು ಇಪ್ಪತ್ತು ವರ್ಷ ಆಯ್ತು, ಓದಿ.